ಸರ್, ಈ ಸ್ಪಾಟ್ ಜೊತೆಗೆ ಇನ್ನೂ ಮೂವತ್ನಾಲ್ಕು ಸ್ಪಾಟ್ಗಳಲ್ಲಿ ಗುಡ್ಡ ಕುಸಿತ ಆಗ್ತದೆ ಅಂತ ಒಂದು ವರ್ಷದ ಹಿಂದೆನೆ ರಿಪೋರ್ಟ್ ಆಗಿದೆ. ಸತ್ತ ಮೇಲೆನೆ ಯಾಕೆಲ್ಲ ಆಕ್ಷನ್ ಆಗ್ತದೆ? ಬಿಫೋರ್ ಯಾಕೆ ಆಗಲ್ಲ ಸರ್? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ.
ಯಾ- ಯಾ- ಯಾರಪ್ಪ ಹೇಳಿದ್ದು?
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯೋಲಾಜಿಕಲ್ ಸರ್ವೆ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಹೋದ ವರ್ಷದ ಒಂದು ಹಿಂದೆನೆ ಕೊಟ್ಟಿದ್ದಾರೆ ಸರ್ ಅದು.
ನೋಡಪ್ಪ, ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು ಅಲ್ವಾ? ಒಂದು ವರ್ಷ ಎರಡು ತಿಂಗಳಾಯ್ತು. ಹೋದ್ ಸಾರಿ ಮಳೆ ಬರ್ಲಿಲ್ಲ, ಮಳೆ ಬರಗಾಲ ಬಂದಿತ್ತು. ಈ ಸಾರಿ ಮಳೆ ಜಾಸ್ತಿ. ಆಯ್ತಾ? ಈಗ ನಾವು ಬಂದ್ಮೇಲೆ ಇದು ಬಹಳ ವರ್ಷಗಳಿಂದ ಆಗಿರ್ಲಿಲ್ಲ, ಈ ತರ ಲ್ಯಾಂಡ್ ಸ್ಲೈಡಿಂಗ್ ಆಗಿರ್ಲಿಲ್ಲ. ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇನ್ನು ಎಲ್ಲೆಲ್ಲಿ ಈ ತರ ರಿಪೋರ್ಟ್ ಇದೆ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ.
ಎವ್ರಿ ಇಯರ್ ಆಗ್ತಾ ಇದೆ.
Sir, C M sir, will the rescue mission continue in the night?
ಆ? ಆ?
Will the rescue mission continue in the night?
No, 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 not in the night. No, not in the night.
So will there be more army battalion?
ಇಷ್ಟು ದೊಡ್ಡ ದುರಂತ ಆಗಿದ್ರು ಸಹಿತ P M ಅವರು ಒಂದೇ ಒಂದು Tweet ಮಾಡಿ ಸಂತಾಪವನ್ನು ಸಹಿತ ಸೂಚಿಸಿಲ್ಲ ಸರ್.
Will there be more army battalion?
ಯಾರು?
ಮೋದಿ ಪ್ರಧಾನಿ ಅವರು ಇಷ್ಟು ದೊಡ್ಡ ಟ್ವೀಟ್, ಅದು ಬೇರೆ ದೇಶದಲ್ಲಿ ಏನೇನಾದ್ರೂ ಸಂತಾಪ ಸೂಚಿಸ್ತಾರೆ.
P M P M ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ.
ಯಾರು?
ಕುಮಾರಸ್ವಾಮಿ ಅವರು ಬಂದ್ರು ಸರ್, ನಿಮ್ಮ ರಾಜ್ಯ ರಾಜಕೀಯ ಮಾಡ್ತಿದ್ರು.
ಆ, ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ.
ಹೌದು,
ಡಿಸಾಸ್ಟರ್ ಹೇಳಪ್ಪ ಇಲ್ಲಿ, ಅವ್ರು ಅವ್ರು ಮಾಡಿದ್ರೆ
ಬಟ್ they are Singh
ನಾವೆಲ್ಲ ಸೇರಿ ಜೊತೆ ಕೆಲಸ ಮಾಡಬೇಕು.
ನಾನ್ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ? ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ ಇನ್ಯಾವನು ಮಾಡ್ಬೋದು ಅಂತ ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
N D R F help ಮಾಡ್ತಾ ಇದ್ದಾರೆ, ನೇವಿ ಹೆಲ್ಪ್ ಮಾಡ್ತಾ ಇದ್ದಾರೆ,
ನಮ್ಗೆ ಕೇಂದ್ರ ಸರ್ಕಾರದಿಂದ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ. ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ನೇವಿನವರು, ನೇವಿ
ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿಜೆಪಿ ಅವರು ಇಲ್ಲಿ ಆ, ಮಣ್ಣೇರಿಕೆ ಆಗೋ ಕೆಲಸ ಆಗ್ಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವರು ಸಾವು ದುಃಖ ಪಡಿಸ್ತಕ್ಕಂಥದ್ದು, ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ. ಸಿ, ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ. ಅದರಿಂದ ಇದನ್ನ ನಾವು ರಿಸ್ಕ್ ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದ್ರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದ್ರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅದು ಹೊಳೆ ಇರ್ಲಿ ಅಥವಾ ಆ,
ಭೂಮಿ ಮೇಲೆ.
ಭೂಮಿ ಹತ್ರ ಆಗಿರ್ಲಿ.
ಸರ್, ಒಂದು ಉಳುವರೆ ಅಂತ ಒಂದು ಗ್ರಾಮ ಸರ್, ಉಳುವರೆ ಅಂತ ಗ್ರಾಮ ಇದೆ. ಗುಡ್ಡ ಕುಸಿತದಿಂದ ಸಂಪೂರ್ಣ ಕೊಲಾಪ್ಸ್ ಆಗಿದೆ ಸರ್. ನಾಲ್ಕೈದು ಏಳು ಮನೆಗಳು ಕಿತ್ಕೊಂಡು.
ಕೂಡ್ಲೇ ಅದಕ್ಕೆ ಪರಿಹಾರ ಪರಿಹಾರ
ಪರಿಹಾರನೂ ಕೊಡ್ತೀವಿ, ಆಲ್ಟರ್ನೇಟ್ ಜಾಗ ಕೊಡ್ತೀವಿ.
Thank you.